ಐಕಾಂತಿಕ ಬುಡಕಟ್ಟು ಸಮುದಾಯದಿಂದ ಹರಿಹರ ತಾಲೂಕು ಶ್ರೀನಿವಾಸ ನಗರದಲ್ಲಿ ಮೇ ಎರಡರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರ ತನಕ ಹಸಿರೋತ್ಸವ ಹಮ್ಮಿಕೊಳ್ಳಲಾಗಿದೆ.
ಇದು ನಾವು ಆರು ತಿಂಗಳಿಗೆ ಒಮ್ಮೆ ಅಲ್ಲಿ ಮಾಡ್ತಾ ಇರ್ತೀವಿ. ಅದರಲ್ಲಿ ಭಾಗವಾಗಿ ಈ ಮೇ ತಿಂಗಳು ಆಸ್ಪಾಸ್ನಲ್ಲಿ ಮಾಡೋದು ಡಿಸೆಂಬರ್ ತಿಂಗಳಲ್ಲಿ ಮಾಡೋದು ಕಂದಮೂಲ ಉತ್ಸವ.
ಪ್ರಕೃತಿಯೊಂದಿಗಿನ ಕೃಷಿ ಮತ್ತು ರಾಸಾಯನಿಕ ಮುಕ್ತ ಪದಾರ್ಥಗಳ ಉತ್ಪಾದನೆ ಕುರಿತು ಇಲ್ಲಿ ತಿಳಿಸಿಕೊಡಲಾಗುವುದು.
ಇದು ರೆಗ್ಯುಲರ್ ಆಗಿ ಈಗ ಹಸಿರೋತ್ಸವ ಅಂತಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಾವು ಆರು ತಿಂಗಳಿಗೆ ಒಮ್ಮೆ ಅಲ್ಲಿ ಮಾಡ್ತಾ ಇರ್ತೀವಿ. ಅದರಲ್ಲಿ ಭಾಗವಾಗಿ ಈ ಈ ಮೇ ತಿಂಗಳು ಆಸ್ಪಾಸ್ನಲ್ಲಿ ಮಾಡೋದು ಹಸಿರೋತ್ಸವ, ಡಿಸೆಂಬರ್ ತಿಂಗಳಲ್ಲಿ ಮಾಡೋದು ಕಂದಮೂಲ ಉತ್ಸವ ಅಂತ. ಈ ಇದು ರೆಗ್ಯುಲರ್ ಆಗಿ ಈಗ ಲಾಕ್ಡೌನ್ ಆದಾಗಿಂದನೂ ಮಾಡ್ಕೊತ ಬರ್ತಾ ಇದ್ದೀವಿ. ಇದು ಐಕಾಂತಿಕದಲ್ಲಿ ಸಹಜ ಕೃಷಿ ಮತ್ತು ಸಹಜ ಜೀವನದ್ದು ವಿಚಾರವಾಗಿ ಇದು ಉತ್ಸವ ನಡೀತಿರೋದು. ಈಗ ನಾವು ಪ್ರಕೃತಿ ಲಯಗಳಿಗೆ ಹೊಂದಿಕೊಂಡು ನಾವು ತೃಪ್ತಿಯಿಂದ, ಸಂತೋಷದಿಂದ ಸುಖ.
ಎಸ್ಟಿ ನಿಗಮದ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡಿರುವ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕೆಂದು ಗುಮ್ಮನೂರು ಮಲ್ಲಿಕಾರ್ಜುನ್ ಆಗ್ರಹಿಸಿದ್ದಾರೆ.
ನಾವು ಪರಿಶಿಷ್ಟ ಪಂಗಡದ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಪಂಗಡದ
ನಿಷ್ಠಾವಂತ ಅಧಿಕಾರಿಯ ಸಾವಿನಿಂದ ಸಮುದಾಯಕ್ಕೆ ತುಂಬಲಾರದ ನಷ್ಟವಾಗಿದೆ.
ಅಧಿಕಾರಿ ಒಬ್ಬ ಸೂಸೈಡ್ ಮಾಡಿಕೊಂಡ ಶಿವಮೊಗ್ಗದಲ್ಲಿ.
ಈ ರೀತಿಯ ಆತ್ಮಹತ್ಯೆ ಪ್ರಕರಣಗಳು ಮತ್ತೆ ಮರುಕಳಿಸದಂತೆ ಕ್ರಮವಹಿಸಲು ತನಿಖೆಯನ್ನು ಸಿಬಿಐಗೆ ವಹಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ.
ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ತ್ಮೂರು ಕೋಟಿ ಹಗರಣ ಆಗಿದೆ. ಈ ನೂರ ಎಂಬತ್ತೇಳು ಪಾಯಿಂಟ್ ಮೂವತ್ತ್ಮೂರು ಕೋಟಿ ಹಣ ಪರಿಶಿಷ್ಟ ಪಂಗಡದ ಬಡವರ ಫಲಾನುಭವಿಗಳಿಗೆ ಹೋಗ್ತಕ್ಕಂಥ ಹಣ. ಈ ದೇಶದಲ್ಲಿ ಕಾನೂನು ಇದ್ರೂ ಸಹ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಹಣವನ್ನು ತಗೊಂಡಿದ್ದಾರೆ. ಅಧಿಕಾರಿನ ಎದುರಿಸಿರ್ತಾರೆ. ಅವರು ಒಬ್ಬ ಅಧಿಕಾರಿ ಆ, ತಾನು ತನ್ನ ಹೆಂಡತಿ ಮಕ್ಕಳು ಬಿಟ್ಟು ಸಾಯ್ತಾರಂದ್ರೆ ಎಷ್ಟು ನೋವನ್ನು ಕೊಟ್ಟಿರಕ್ಕಿಲ್ಲ ಪ್ರಜಾಪ್ರತಿನಿಧಿಗಳು. ಇದರಲ್ಲಿ ನಾಗೇಂದ್ರ ಅವರು ಅಧ್ಯಕ್ಷ.
ಕನ್ನಡ ಫಿಲಂ ಚೇಂಬರ್ ಅಂತ ಇದು ಮಾಡಿದ್ವಿ. ಅದರ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅವರು, ನಾಸ್ ಕಮಿಟಿ ಮೆಂಬರ್. ಇದು ಯಾತಕ್ಕೋಸ್ಕರ ತೆಗೆದ್ವಿ? ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಈ ಒಂದು ಕನ್ನಡ ಫಿಲಂ ಚೇಂಬರ್ ಅನ್ನೋದನ್ನ ಪ್ರಾರಂಭ ಮಾಡಿದ್ವಿ. ಇದನ್ನ ಸುಮ್ ಸುಮ್ಮನೆ ಪ್ರಾರಂಭ ಮಾಡಲಿಲ್ಲ. ನಮ್ಮ ಪ್ರೆಸಿಡೆಂಟ್ ಆಗಿರೋ ರವೀಂದ್ರ ಅವರು ಫಿಲಂ ಚೇಂಬರ್ನೆಲ್ಲ ಮೇಜರ್ ಫಿಲಂ ಚೇಂಬರ್ ಬೆಂಗಳೂರಿನೆಲ್ಲ ಕೆಲಸ ಮಾಡಿದ್ದಾರೆ.
ಕನ್ನಡ ಚಲನಚಿತ್ರ ಉದ್ಯಮವನ್ನು ಇನ್ನಷ್ಟು ಉನ್ನತಗೊಳಿಸಲು ಕನ್ನಡ ಫಿಲಂ ಚೇಂಬರ್ ಆರಂಭಿಸಲಾಗಿದೆ ಎಂದು ಚೇಂಬರ್ನ ಪದಾಧಿಕಾರಿಗಳು ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅದರಲ್ಲಿ ಕಂಡು ಬಂದಂತ ಸಮಸ್ಯೆಗಳು ಅದು ಇದು ಪ್ರತಿಯೊಂದನ್ನು ನೋಡಿ
ದಾವಣಗೆರೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ವಿವರ ನೀಡಿದ್ದಾರೆ.
ತಾವೇನೇ ಒಂದು ಫಿಲಂ ಚೇಂಬರ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದನ್ನ ಮಾಡಿರೋದು. ಇದರಿಂದ ಏನಾಗುತ್ತೆ, ಪ್ರತಿಯೊಬ್ಬ ಕಲಾವಿದನಿಗೂ ಚಿತ್ರರಂಗದಲ್ಲಿರುವಂತ ಪ್ರತಿಯೊಬ್ಬ ಕೆಲಸ ಮಾಡೋ ಅಂಥವ್ರಿಗೆ ಇದು ಒಂದು ನಾವು ಅನುಕೂಲವನ್ನ ಮಾಡ್ಕೊಡ್ತೀವಿ.
ಕೆಆರ್ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರುವ ಅಭ್ಯರ್ಥಿ ವಿನೂತನ ರೀತಿಯಲ್ಲಿ ಮತಯಾಚನೆ ಮಾಡುತ್ತಿದ್ದಾರೆ.
ಚುನಾವಣೆಗೆ ತುಂಬಾ ಸಮಸ್ಯೆಗಳಿದಾವೆ. ಸರ್ಕಾರಿ ಶಾಲೆಗಳು ನೋಡ್ತಾ ಇದ್ದಾವೆ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇಲ್ಲ.
ಒಂದು ಮತಕ್ಕೆ ಹದಿನೆಂಟು ಲಕ್ಷ ಮೌಲ್ಯವಿದ್ದು ಅದನ್ನು ನೀವು ನ್ಯಾಯಯುತವಾಗಿ ಚಲಾಯಿಸಿ ಎಂದು ಮತದಾರರಲ್ಲಿ ಆರೈಕೆ ಮಾಡಿದ್ದಾರೆ.
ಸರ್ಕಾರಿ ಕಲೆ ಮಾಧ್ಯಮಿಕ ಶಾಲೆ ಎಸ್ ನಿಜಲಿಂಗಪ್ಪ ಅವರು ಓದಿದ್ರು. ಆ, ಎಷ್ಟು ಕೆಟ್ಟದಾಗಿ ಅವ್ಯವಸ್ಥೆ ಇದೆ ಅಂತ ಅಂದ್ರೆ ಎಂಟ್ರೆನ್ಸಿಗೆ ಹೋಗೋಕೆ ತುಂಬಾ ಗಲೀಜು, ಅಸಹ್ಯವಾಗಿದೆ. ಈ ಇದು ಬರೇ ಒಂದು ಒಂದು ಶಾಲೆದು ಮಾಡೆಲ್ ಇದು. ಕಳೆದ ಐದು ವರ್ಷದಲ್ಲಿ ಎಜುಕೇಶನ್ಗೆ ಅಂತಾನೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಬಜೆಟ್ ಅಲ್ಲಿ ಇಡ್ತಾರೆ. ಆದ್ರೂ ಯಾಕೆ ಪಬ್ಲಿಕ್ ಪ್ರೈವೇಟ್ ಶಾಲೆಗಳೆಲ್ಲ ತುಂಬಾ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇದೆ, ಯಾಕೆ ಸರ್ಕಾರಿ ಶಾಲೆಗಳು ಆ ಥರ ಇಲ್ಲ? ಐದು ವರ್ಷದಲ್ಲಿ ಒಂದು ಮುಕ್ಕಾಲು ಲಕ್ಷ ಕೋಟಿ ಹೆಲ್ತಿಗೆ ಅಂತ ಒಂದು ಎಪ್ಪತ್ತೈದು ಸಾವಿರ ಕೋಟಿ ಇದೆ. ಜಿಲ್ಲಾಸ್ಪತ್ರೆಗಳು ನೋಡೋ ಥರ ಇಲ್ಲ, ತುಂಬಾ ಅವ್ಯವಸ್ಥೆ ಇದೆ. ಮತ್ತೆ ತುಂಬಾ ಅವ್ಯವಸ್ಥೆ ಅಂತ ಅಂದ್ರೆ ಅವ್ರು ಹಾಗಾದ್ರೆ ಇಷ್ಟು ವರ್ಷ ಗೆದ್ದವರೆಲ್ಲ ಏನ್ ಮಾಡಿದ್ರು, ಯಾಕೆ ಸರಿ ಆಗ್ತಿಲ್ಲ? ಆಮೇಲೆ ಖಾಸಗಿ ಶಾಲಾ ಶಿಕ್ಷಕರಿಗೆ ಸೇವಾ ಭದ್ರತೆ ಇಲ್ಲ, ಅವರಿಗೆ ಇನ್ ಟೈಮಿಗೆ ಸ್ಯಾಲ್ರಿ ರಿಲೀಸ್ ಆಗಲ್ಲ.